ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಕಾರ್ತೀಕ ಮಾಸದ ಹುಣ್ಣಿಮೆ ಇದೆ. ಹುಣ್ಣಿಮೆ ದಿವಸ ದೀಪೋತ್ಸವಕ್ಕೆ ತುಂಬ ಮಹತ್ವ ಇದೆ. ಹಾಗಾಗಿ ಈ ಒಂದು ಮೂವತ್ತ್ಮೂರು ಸಾಲು ದೀಪವನ್ನು ಹೇಗೆ ಹಚ್ಚಬೇಕು, ಇದರ ಮಹತ್ವ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಥರದ್ದು ಒಂದು ಪ್ಲೇಟ್ ಸಿಗುತ್ತೆ, ಇದರಲ್ಲಿ ಮೂವತ್ತ್ಮೂರು ಈ ಥರ ಹೋಲ್ಗಳಿರುತ್ತೆ. ಈ ಥರದ್ದು ಇಲ್ಲ ನಮ್ಮ ಹತ್ರ, ಹೇಗೆ ಹಚ್ಚಬೇಕು ಅಂತಂದರೆ ಮತ್ತು ಅನುಕೂಲ ಆಗುತ್ತೆ ನಮಗೆ ಬತ್ತಿಗಳನ್ನು ನೆನೆಸಿ ಹಚ್ಚೋದಕ್ಕೆ. ಇದನ್ನು ನನಗೆ ಒಬ್ಬರು ದಾನವಾಗಿ ಕೊಟ್ಟಿದ್ದಾರೆ, ನನ್ನ ಸ್ನೇಹಿತೆ ಅಂತಲೇ ಹೇಳ್ಬೋದು. ಈ ಥರದ್ದು ಪ್ಲೇಟ್ ಇಲ್ಲ ಅಂದರೆ ಇದೆಲ್ಲ ಆನ್ಲೈನಲ್ಲೂ ಸಿಗುತ್ತೆ ಸ್ನೇಹಿತರೆ, ಟ್ರೈ ಮಾಡಿ ನೋಡಿರಿ. ಇಲ್ಲ ಅಂದರೆ ಈ ಥರದ್ದು ಒಂದು ತಟ್ಟೆಗಳು ಸಿಗುತ್ತಲ್ಲ, ಹಿತ್ತಾಳೆ ಪ್ಲೇಟ್ಗಳು, ಇದರಲ್ಲೂ ಸಹ ನೀವು ಮೂವತ್ತ್ಮೂರು ದೀಪವನ್ನು ನಾಳೆಯ ದಿವಸ ಹಚ್ಕೋಬೋದು. ಈ ಒಂದು ಕಾರ್ತೀಕ ಮಾಸದಲ್ಲಿ ದೀಪಕ್ಕೆ ತುಂಬ ಮಹತ್ವ ಇದೆ. ಈ ಥರ ತುಪ್ಪದ ಬತ್ತಿಗಳನ್ನು ನೆನೆಸಿ ಹಚ್ಬೋದು ಅಥವಾ ಎಣ್ಣೆಯಲ್ಲಿ ಸಹ ಬತ್ತಿಗಳನ್ನು ನೆನೆಸಿ ಹಚ್ಬೋದು, ನಿಮ್ಮ ಅನುಕೂಲ. ಆದಷ್ಟು ನಾವು ಒಂದು ದಿನ ಹಚ್ಚೋದಾಯಿತು ಅಂದರೆ ತುಪ್ಪದಲ್ಲಿ ನೆನೆಸಿ ಹಚ್ಚೋದೇನೆ ಶ್ರೇಷ್ಠ ಅಂತ ಹೇಳ್ತೀನಿ. ಈ ಒಂದು ಕಾರ್ತೀಕ ಮಾಸದಲ್ಲಿ ದೀಪಕ್ಕೆ ತುಂಬ ಮಹತ್ವ ಇದೆ ಅಂತ ಹಿಂದೆ ನಾನು ಸುಮಾರು ಸಲ ತಿಳಿಸಿದ್ದೀನಿ. ಈ ಒಂದು ಮೂವತ್ತ್ಮೂರು ದೀಪಗಳನ್ನು ಅಶ್ವಿನ ಮಾಸದ ಹುಣ್ಣಿಮೆಯಿಂದ ಕಾರ್ತೀಕ ಮಾಸದ ಹುಣ್ಣಿಮೆ ತನಕ ಹಚ್ಬೋದು, ಅಥವಾ ಕಾರ್ತೀಕ ಮಾಸದ ಪಾಡ್ಯದಿಂದ ಅಮಾವಾಸ್ಯೆ ತನಕ ಹಚ್ಬೋದು, ಅಥವಾ ಪಾಡ್ಯದಿಂದ ಹುಣ್ಣಿಮೆ ತನಕ ಹಚ್ಬೋದು. ಹೀಗೆ ಯಾವಾಗಲಾದರೂ ನೀವು ಹಚ್ಬೋದು. ನಾನಿಲ್ಲಿ ಕೃತಿಕಾ ಬತ್ತಿಗಳನ್ನು ನೆನೆಸಿ ಇಟ್ಕೊಂಡಿರ್ತೀನಿ, ದಿನನಿತ್ಯ ಹಚ್ಚಲಿಕ್ಕೆ ಬೇಕಲ್ವ, ಅದಕ್ಕೋಸ್ಕರ. ಈಗ ನಾಳೆ ದಿವಸ ನಾನು ಈ ಒಂದು ದೀಪವನ್ನು ಹಚ್ತಾ ಇದ್ದೀನಿ, ಮೂವತ್ತ್ಮೂರು ಬತ್ತಿಯ ದೀಪವನ್ನು ಹಚ್ತಾ ಇದ್ದೀನಿ. ನಕ್ಷತ್ರ ದೀಪ ಅಂತ ಹೇಳ್ತೀವಿ. ಈ ಒಂದು ನಕ್ಷತ್ರ ದೀಪ ಕಾರ್ತೀಕ ಮಾಸದಲ್ಲಿ ತುಂಬ ಶ್ರೇಷ್ಠವಾದದ್ದು. ಈ ರೀತಿ ನಂದು ಕೃತಿಕಾ ಬತ್ತಿ ಇನ್ನೊಂದಷ್ಟು ದಿನದ್ದು ಬಾಕಿ ಉಳ್ಕೊಂಡಿತ್ತು, ಹಿಂದೆ ಮಿಸ್ ಆಗಿತ್ತು, ಒಂದಷ್ಟು ದಿನ ಹಚ್ಚೋದಕ್ಕಾಗಿರಲಿಲ್ಲ. ಅದನ್ನೆಲ್ಲ ಕೌಂಟ್ ಮಾಡಿ ಲೆಕ್ಕಕ್ಕೆ ಹಾಗೆ ಇಟ್ಕೊಂಡು ಒಂದು ತಿಂಗಳು ಅಂತ ಹೇಳಿದ್ದೆ ನಿಮಗೆ, ಆಶ್ವಿನ ಹುಣ್ಣಿಮೆಯಿಂದ ಕಾರ್ತೀಕ ಹುಣ್ಣಿಮೆ ತನಕ. ಹಾಗಾಗಿ ಮಧ್ಯದಲ್ಲಿ ಮಿಸ್ ಆಗಿರೋದು ಹಾಗೆ ನಾನು ಕೌಂಟ್ಗೆ ಇಟ್ಕೊಂಡಿದ್ದೆ. ಅದನ್ನೀಗೆಲ್ಲ ಬತ್ತಿಗಳನ್ನು ಮಾಡಿ ತುಪ್ಪದಲ್ಲಿ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಹತ್ತು ದಿನದ್ದು ಬಾಕಿ ಉಳ್ಕೊಂಡಿತ್ತು ನನಗೆ. ಅಂದರೆ ದಿನಕ್ಕೆ ನಾಲ್ಕು ಬತ್ತಿ ಹಚ್ತಾ ಇದ್ದೆ ನಾನು, ಆರತಿ ಮಾಡ್ತಾಯಿದ್ದೆ. ಎರಡು ಒಂದೊಂದು ನೀಲಾಂಜನದಲ್ಲಿ ಎರಡೆರಡು ಬತ್ತಿಗಳನ್ನು ಹಾಕಿ ನಾಲ್ಕು, ಎರಡು ನೀಲಾಂಜನದಲ್ಲಿ ನಾಲ್ಕು ಬತ್ತಿಯನ್ನು ನೆನೆಸಿ ಹಚ್ತಾ ಇದ್ದೆ. ಹಾಗಾಗಿ ಹತ್ತು ದಿನದ್ದು ಉಳ್ಕೊಂಡಿತ್ತು, ಅದನ್ನು ಹಚ್ಚಬೇಕಿತ್ತು. ಇನ್ನು ನಾಳೆ ಕಾರ್ತೀಕ ಮಾಸದ ಹುಣ್ಣಿಮೆ ಇದೆ, ತುಂಬ ಶ್ರೇಷ್ಠ. ಹಾಗಾಗಿ ಮೂವತ್ತ್ಮೂರು ಸಾಲು ದೀಪವನ್ನು ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ನೆನೆಸ್ತಾ ಇದ್ದೀನಿ. ಈ ಥರ ನೀವು ನಾಳೆ ದಿವಸ ಮೂವತ್ತ್ಮೂರು ದೀಪ ಹಚ್ಬೋದು. ಈಗ ಕೃತಿಕಾ ನಕ್ಷತ್ರ ಬತ್ತಿ ನಾಳೆಗೆ ಸಂಪೂರ್ಣ ಆಗುತ್ತೆ. ಹಾಗೆ ಕಂಟಿನ್ಯೂ ಸಹ ಮಾಡ್ಬೋದು, ಅಮಾವಾಸ್ಯೆ ತನಕನೂ ಹಚ್ಬೋದು, ಏನು ತೊಂದರೆ ಇಲ್ಲ. ನಾನು ನಾಳೆಗೆ ಮುಗಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಮೂವತ್ತ್ಮೂರು ಸಾಲು ದೀಪಗಳನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಯಾವತ್ತಾದರೂ ಒಂದು ದಿವಸ ಹಚ್ಚೋಣ, ಅಮಾವಾಸ್ಯೆನಾದರೂ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಹೇಗೂ ನಂದು ಕೃತಿಕಾ ಬತ್ತಿಗಳು ಪೆಂಡಿಂಗ್ ಇತ್ತು. ಹಾಗಾಗಿ ನಾಳೆ ಹುಣ್ಣಿಮೆ ಇದೆ, ತುಂಬ ಶ್ರೇಷ್ಠ. ತುಂಬ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ ನಾಳೆ ದಿವಸ. ಹಾಗಾಗಿ ತುಂಬ ವಿಶೇಷವಾದ ದಿನ ಅಂತ ಹೇಳಿಬಿಟ್ಟು ನಾಳೆಗೆ ನಾನು ಈ ಮೂವತ್ತ್ಮೂರು ಬತ್ತಿಯ ದೀಪವನ್ನು ಬೆಳಗ್ಗೆ ನಕ್ಷತ್ರಗಳಿರೋವಾಗಲೇ ನಕ್ಷತ್ರಗಳಿಗೆ ಸಮರ್ಪಣೆಯನ್ನು ಮಾಡ್ತಾಯಿದ್ದೀನಿ. ದಾಮೋದರ ಪ್ರೀತ್ಯರ್ಥವಾಗಿ ನಾವು ಈ ಒಂದು ಕಾರ್ತೀಕ ಮಾಸದಲ್ಲಿ ದೀಪಗಳನ್ನು ಹಚ್ಚಬೇಕು. ಹಾಗಾಗಿ ನಾನು ಇವತ್ತಿನ ದಿವಸನೇ ಇದನ್ನೆಲ್ಲ ತುಪ್ಪದಲ್ಲಿ ನೆನೆಸಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಿಮಗೂ ಸಹ ತೋರಿಸೋಣ, ನಿಮಗೂ ಅನುಕೂಲ ಆಗುತ್ತೆ. ಒಂದು ತಿಂಗಳು ಮೂವತ್ತ್ಮೂರು ದೀಪ ಹಚ್ಚೋದು ತುಂಬ ಶ್ರೇಷ್ಠ. ಮತ್ತು ಎಣ್ಣೆಯಲ್ಲಿ ನೆನೆಸಿ ದಿನನಿತ್ಯ ಮೂವತ್ತ್ಮೂರು ಜೋಡಿ ಬತ್ತಿಗಳಂದರೆ ಅರವತ್ತಾರು ಬತ್ತಿ ಬೇಕಾಗುತ್ತೆ ಒಂದು ದಿನಕ್ಕೆ. ಈ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಆಶ್ವಿನ ಹುಣ್ಣಿಮೆಯಿಂದ ಕಾರ್ತೀಕ ಹುಣ್ಣಿಮೆ ತನಕ ಹಚ್ತಾರೆ. ಕಾರ್ತೀಕ ಶು ಕಾರ್ತೀಕ ಶುದ್ಧ ಪಾಡ್ಯದಿಂದ ಅಮಾವಾಸ್ಯೆ ತನಕ ಹಚ್ತಾರೆ. ಹೀಗೆ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ದೀಪಗಳನ್ನು ಹಚ್ತಾ ಇರ್ತಾರೆ. ಈ ಒಂದು ಮೂವತ್ತ್ಮೂರು ದೀಪವನ್ನು ನಾಳೆಯ ದಿವಸ ಹಚ್ಬೋದು ಅಥವಾ ಅಮಾವಾಸ್ಯೆ ದಿನ ಹಚ್ಬೋದು. ನಿಮ್ಗೆ ಯಾವತ್ತು ಅನುಕೂಲ ಆಗುತ್ತೋ ಅವತ್ತಿನ ದಿವಸ ಈ ದೀಪವನ್ನು ಹಚ್ಚಿರಿ. ಒಂದು ದಿನನಾದರೂ ತುಪ್ಪದಲ್ಲಿ ಬತ್ತಿಗಳನ್ನು ನೆನೆಸಿ ಮೂವತ್ತ್ಮೂರು ಅಂದರೆ ಅರವತ್ತಾರು ಬತ್ತಿ ಬೇಕಾಗುತ್ತೆ. ನಾಳೆಯಿಂದ ಹುಣ್ಣಿಮೆಯಿಂದ ಅಮಾವಾಸ್ಯೆ ತನಕ ಹಚ್ತೀವಿ ಅಂದರೆ ದಿನನಿತ್ಯ ಅರವತ್ತಾರು ಬತ್ತಿಗಳನ್ನು ಹಿಂದಿನ ದಿವಸನೇ ಈ ಥರ ಒಂದು ತಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡು ತೊಳೆದು ಅದರಲ್ಲಿ ತುಪ್ಪದ ಬತ್ತಿಗಳು ಅಥವಾ ಎಣ್ಣೆ ಬತ್ತಿಯನ್ನು ನೆನೆಸಿಟ್ಕೊಂಡು ಮಾರನೇ ದಿವಸ ಬೆಳಗ್ಗೆನೇ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಹಚ್ಚಬೇಕಾಗುತ್ತೆ. ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಕೃತಿಕಾ ನಕ್ಷತ್ರ ಬತ್ತಿ ಎಷ್ಟು ಪೆಂಡಿಂಗ್ ಇತ್ತೋ ಅದಷ್ಟೂ ಇದರಲ್ಲಿ ಜೋಡಿಸ್ಕೊಂಡಿದ್ದೀನಿ ಎರಡೆರಡು ರೀತಿಯಾಗಿ. ಮಿಕ್ಕಿದ್ದೆಲ್ಲನೂ ಹೂ ಬತ್ತಿಗಳನ್ನು ಹಾಕಿ ರೆಡಿ ಮಾಡಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಈಗ ತುಪ್ಪದಲ್ಲಿ ನೆನೆಸಿರೋ ಬತ್ತಿಗಳು ರೆಡಿಯಾಗಿದೆ. ನಾಳೆ ಬೆಳಗ್ಗೆ ಬೇಗನೆ ಎದ್ದು, ಹುಣ್ಣಿಮೆ ಇದೆ ಅಲ್ವಾ, ಅದಕ್ಕೋಸ್ಕರ ಬೇಗನೆ ಎದ್ದು ಸೂರ್ಯೋದಯ ಆಗೋದಕ್ಕಿಂತ ಮುಂಚಿತವಾಗಿ ಈ ದೀಪವನ್ನು ಹಚ್ಚಬೇಕು. ತುಳಸಿಯ ಮುಂದೆ ಹಚ್ಚಬೇಕು. ಕಾರ್ತೀಕ ದಾಮೋದರ ಪ್ರೀತ್ಯರ್ಥವಾಗಿ ನಾವು ಈ ಒಂದು ನಕ್ಷತ್ರ ದೀಪವನ್ನು ಸಮರ್ಪಣೆಯನ್ನು ಮಾಡಬೇಕು. ಹಾಗೆಯೇ ದಾಮೋದರನಿಗೆ ಅರ್ಘ್ಯವನ್ನು ಕೊಡಬೇಕು. ಈ ರೀತಿ ಮೂವತ್ತ್ಮೂರು ದೀಪವನ್ನು ಯಾರ್ಯಾರು ಹಚ್ತಾ ಇದ್ದೀರೋ ಸಂಜೆನೇ ರೆಡಿ ಮಾಡಿ ಇಟ್ಕೊಳ್ರಿ. ಎಣ್ಣೆಯಲ್ಲಾದರೂ ಹಚ್ಬೋದು ಅಥವಾ ತುಪ್ಪದಲ್ಲಾದರೂ ಹಚ್ಬೋದು. ತುಂಬ ಪುಣ್ಯ ಲಭ್ಯ ಆಗುತ್ತೆ. ನಾವು ಮಾಡಿದಂಥ ಪಾಪಗಳ ಪರಿಹಾರ ಆಗುತ್ತೆ. ನಕ್ಷತ್ರ ದೋಷಗಳಿದ್ದರೆ ಪರಿಹಾರ ಆಗುತ್ತೆ.
ಜನ್ಮ ನಕ್ಷತ್ರ ದೋಷ, ಈ ಥರ ಏನಾದರೂ ದೋಷಗಳಿತ್ತು ಅಂದರೆ ಅದನ್ನು ಸಹ ಪರಿಹಾರ ಆಗುತ್ತೆ. ಕಾರ್ತೀಕ ಮಾಸದಲ್ಲಿ ದಾಮೋದರನ ಒಂದು ಅನುಗ್ರಹ ನಮ್ಮ ಮೇಲೆ ಆಗುತ್ತೆ. ಹಾಗೆಯೇ ನಕ್ಷತ್ರಗಳ ಒಂದು ಆಶೀರ್ವಾದನೂ ನಮಗೆ ಲಭಿಸುತ್ತೆ. ಅಧಿಕ ಮಾಸದಲ್ಲಿ ಮೂವತ್ತ್ಮೂರಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿಯಾಗಿ ನಮಗೆ ಈ ಒಂದು ಮೂವತ್ತ್ಮೂರು ದೀಪದಿಂದ ಫಲ ಸಿಗುತ್ತೆ ಅಂತ ಹೇಳ್ತೀನಿ. ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಸ್ವಸ್ತಿ ಪ್ರಜಾಪತಿಗಳು, ಒಟ್ಟು ಮೂವತ್ತ್ಮೂರು ದೇವತೆಗಳ ಪ್ರೀತ್ಯರ್ಥವಾಗಿ ನಾವು ಈ ಒಂದು ದೀಪವನ್ನು ಹಚ್ಚಬೇಕು. ಎಲ್ಲರೂ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡಿರಿ. ಎಣ್ಣೆಯಲ್ಲಾದರೂ ನೆನೆಸಿ ಒಂದು ತಟ್ಟೆ, ಹಿತ್ತಾಳೆದು ತಾಂಬಣ ಏನಿದೆಯೋ ಅದರಲ್ಲಿ ನೀವು ಹಚ್ಚಲಿಕ್ಕೆ ಪ್ರಯತ್ನವನ್ನು ಮಾಡಿರಿ. ನಾಳೆಯ ದಿವಸ ವಿಶೇಷವಾಗಿ ಹುಣ್ಣಿಮೆ ಇದೆ, ತುಂಬ ಒಳ್ಳೆಯದು. ಒಂದು ದೀಪದಿಂದನೇ ಮಹಾಪಾಪಗಳ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಈ ಒಂದು ಮೂವತ್ತ್ಮೂರು ದೀಪದಿಂದ ಅನಂತ ಪಟ್ಟು ಫಲವನ್ನು ನಾವು ಪಡಿಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.